ಜನ ಸದಸ್ಯರನ್ನು ಮಾಡಿದ್ದಾರೆ. ಜೊತೆಗೆ ನಮ್ಮಲ್ಲಿ ಅಫಿಷಿಯಲ್ಸ್ IAS ಆದವರು ಕೂಡ ನಮ್ಮಲ್ಲಿ ಮೆಂಬರ್ಶಿಪ್ ರೈತನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕನ್ನೋ ನಿಟ್ಟಿನಲ್ಲಿ ಅಶ್ವಥ್ ಕೂಡ ಎಲ್ಲ ರೀತಿಯಲ್ಲಿ ಸಹಕಾರ ನೀಡ್ತೀನಿ ಅನ್ನತಕ್ಕಂಥ ನನ್ನ ಮಾತನ್ನು ಕೂಡ ಹೇಳಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಆಮೇಲೆ ಇದರಲ್ಲಿ ಬಂದ ಆದಾಯವನ್ನು ನಮ್ಮ ರಾಜ್ಯ ಕೃಷಿಕ ಸಮಾಜಕ್ಕೂ ಕೊಡೋದು ಬೇಕಾಗಿಲ್ಲ, ಜಿಲ್ಲಾ ಕೃಷಿಕ ಸಮಾಜಕ್ಕೆ ಕೊಡೋದು ಬೇಕಾಗಿಲ್ಲ. ಇವತ್ತು Mulbagal ತಾಲೂಕಿನ ನಮ್ಮ ರೈತಾಪಿ ವರ್ಗದ ಮಕ್ಕಳು ಯಾರಾದರೂ ಸಂಕಷ್ಟಕ್ಕಿದ್ದಾಗ ಅವರಿಗೆ ನಮ್ಮ ಹಣವನ್ನು. ನೀಲ್ಕಂಠೇಗೌಡ್ರೆ ಇಲ್ಲಿ ಬರ್ರಿ ಬರ್ರಿ ಬರ್ರಿ, ಇಲ್ಲ ಬರ್ರಿ ನೀಲ್ಕಂಠೇಗೌಡ್ರೆ ಪ್ಲೀಸ್ ಬರ್ರಿ. ಸೊ ನೀಲ್ಕಂಠೇಗೌಡ್ರನ್ನು ಕೂಡ ನಾವು ಸಾಕಷ್ಟು ಸರ ಈ ಕೃಷಿಕ ಸಮಾಜ ಇದಕ್ಕೆ ನಾವು ಬಳಸ್ಕೊಂಡಿದ್ವಿ. ನಾನು ಕೂಡ ಹೆಲ್ಪ್ ಮಾಡ್ತೀನಣ್ಣ ಅಂತ ಹೇಳೋ ರೀತಿಯಲ್ಲಿ ಅವರು ಕೂಡ ಸಾಕಷ್ಟು ರೀತಿಯಲ್ಲಿ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹಾಗೆ ನೀಲ್ಕಂಠೇಗೌಡ್ರನ್ನ ಸ್ವಾಗತಿಸುತ್ತಾ ಅವ್ರಿಗೆ ಗಾರ್ಲೆಂಡ್ ಮಾಡಬೇಕಂತ ಕೂಡ ಸುರೇಶ್ ವಿನಂತಿ ಮಾಡ್ಕೊಳ್ತೀನಿ. ಗಾರ್ಲೆಂಡ್ ಮಾಡಿ ರಾಜೇಂದ್ರ ಗೌಡ ವಿನಂತಿ ಮಾಡ್ಕೊಳ್ಳುತ್ತಾ ಇದರಲ್ಲಿ ಬಂದ ಆದಾಯವನ್ನು ಈಗಾಗಲೇ ನಮ್ಮ ಮಾಲೂರು ತಾಲೂಕು ಕೃಷಿಕ ಸಮಾಜದಲ್ಲಿ SSLC ಪಾಸಾಗಿರೋದ್ರಲ್ಲಿ PUC ಪಾಸಾಗಿರೋದು 90 ಮಾರ್ಕ್ಸ್ ಮೇಲಿರತಕ್ಕಂಥ ಮಕ್ಕಳನ್ನೆಲ್ಲ ಗುರುತಿಸಿ ನಾನು ಹನುಮಂತಪ್ಪ ಕೇಳಿದೆ, ಅಷ್ಟು ಕೊಡೋದು ಕಷ್ಟ ಆಗ್ತದಪ್ಪ ಅಂದ್ರೆ ಇಲ್ಲ ಕೊಟ್ಬಿಡೋಣ ಅಂತಂದ್ರು. 6 ಲಕ್ಷ ಚಿಲ್ಲರೆ ಆಯಿತು, ಕಾರ್ಯಕ್ರಮ ಎಲ್ಲ ಮಾಡಿ 10 ಲಕ್ಷ ಆಯಿತು. ಅವರು ಮಾಡ್ಕೊಳ್ತೇನೆ. ನೆಕ್ಸ್ಟ್ ಕ್ರಿಯಾ ಯೋಜನೆ ಮಾಡುವಾಗ ನಾವು ಪ್ರತಿ ತಾಲೂಕಿಂತ ಕಾರ್ಯಕ್ರಮಗಳು ಮಾಡಿದಾಗ ಅಂತ ಮಕ್ಕಳಿಗೆ ಯಾರಾದ್ರೂ ಪತ್ರಕರ್ತ ಮಿತ್ರರು ರೈತರು ಕೇಳಿದಾಗ ನಾವು ಉತ್ತರ ಕೊಡೋದು ಕಷ್ಟ ಆಗ್ತದೆ. ಆ ದೆಸೆಯಲ್ಲಿ ತಾಲೂಕು ಕೃಷಿಕ ಸಮಾಜದಿಂದ 10,000, 15,000 ಜಿಲ್ಲಾ ಕೃಷಿಕ ಸಮಾಜದಿಂದ ಕೊಟ್ವಿ. ಆಮೇಲೆ ಧರಣಿ ಶೆಟ್ಟಿ ಅಂತ ಒಬ್ಬ ಹೆಣ್ಮಗಳು ಸುತ್ತೂರು, ಬಹಳ ಬಡವರು, ಆಕೆ 18 ಗೋಲ್ಡ್ ಮೆಡಲಿಸ್ಟ್ ತಗೊಂಡಿದ್ಲು. 18 ಗೋಲ್ಡ್ ಮೆಡಲಿಸ್ಟ್ ತಗೊಂಡಾಗ ನಮ್ಮ ಇಲ್ಲೇ ಇದ್ದಾನೆ ನಮ್ಮ ಮಂಜುನಾಥ್ ಗೌಡ, ಕೋಲಾರ ತಾಲೂಕು ಅಧ್ಯಕ್ಷರು, ಅಣ್ಣ ಅವ್ರಿಗೇನನ್ನ ಸಹಾಯ ಮಾಡ್ಬೇಕಂದಾಗ ನಾವು ಮುಕ್ತವಾಗಿ ಆ ಹೆಣ್ಮಗುಗೆ 50,400 ರೂಪಾಯಿನ ಕೋಲಾರ ಜಿಲ್ಲಾ ಕೃಷಿಕ ಸಮಾಜದಿಂದ, 50,400 ರೂಪಾಯಿನ ತಾಲೂಕು ಕೃಷಿಕ ಸಮಾಜದಿಂದ, ಅಂದರೆ 1,08,000 ಆ ಮಗು ಕೊಟ್ವಿ. ಈಗ ಇನ್ನೊಂದು ಸಂತೋಷ ಅಂದರೆ ಆ ಮಗು ಈಗ IPS ಅಂತ IAS ಇದರಲ್ಲಿ ಇವತ್ತು ಸೆಲೆಕ್ಷನ್ನಲ್ಲಿ ಪ್ರಿಲಿಮಿನರಿಯಲ್ಲಿ ಪಾಸ್ ಆಗಿದ್ದಾಳೆ. ಅದು ಆಗ್ಬೋದು ಅಂತ ನನ್ನ ಭಾವನೆ. 100% ಆಕೆ ಸಕ್ಸಸ್ ಆಗ್ತಾರೆ ಅಂತಕ್ಕಂಥ ನಡೆಯಲ್ಲಿ. ಸೊ ಮತ್ತೊಂದು ಹೇಳ್ತೀನಿ, ಇಲ್ಲಿ ಬಂದ ಆದಾಯವನ್ನು ನಾವು ಯಾರು ಕೂಡ ಬೇರೆದಕ್ಕೆ ಬಳಕೆ ಆಗಿಲ್ಲ, ಇವತ್ತು ಪ್ರಾಮಾಣಿಕವಾಗಿ ಬಳಕೆ ಆಗಿದೆ. ಬಂದ ಆದಾಯವನ್ನು ನಮ್ಮ Mulbagal ತಾಲೂಕಿನ ರೈತರಂದ್ರೆ ಬರೀ ರೈತರಲ್ಲ, ಕೃಷಿ ಕಾರ್ಮಿಕರು ಕೂಡ ರೈತರೇ, ಅಂಥವ್ರ ಮಕ್ಕಳಿಗೆ ಸ್ವಲ್ಪ ಸಂಕಷ್ಟದಲ್ಲಿದ್ದಾಗ, ಆಮೇಲೆ ಅದೇ ರೀತಿ ಕೋಲಾರಲ್ಲಿ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡತಕ್ಕಂಥ ಒಬ್ಬ ನೌಕರನಿಗೆ ನಾವು ಕ್ಯಾನ್ಸರ್ ಪೇಷಂಟು ಅಲ್ಲ ನಾಗರಾಜ್ ಅವರೇ, ನಮ್ಮ ಇಲಾಖೆಯಲ್ಲಿ ಪಾಪ ಅವ್ರ ಪರಿಸ್ಥಿತಿ ನೋಡಿ, ಅವ್ರಿಗೂ ಕೂಡ 50,000 1 ಲಕ್ಷನ ಕೊಟ್ಟಿದ್ದು ನೆನಪು. ಅದೇ ರೀತಿಯಲ್ಲಿ ತಿಮ್ಮನಾಯಕನಹಳ್ಳಿ ನಾರಾಯಣಪ್ಪನವ್ರ ಮಗನಿಗೂ IAS ಆಗಿರೋದ್ರಿಂದ ಅವ್ರನ್ನೂ ಕೂಡ ನಮ್ಮ ತಾಲೂಕು ಕೃಷಿಕ ಸಮಾಜದಿಂದ ಅಭಿನಂದಿಸಿದ್ವಿ. ನಾನು ಒಂದು ಹೇಳೋದು, IAS ಆಗಿರೋರು, IPS ಆಗಿರೋರು ಅಂಥವರ ನೆರವನ್ನು ದೊಡ್ಡ ದೊಡ್ಡ ಅಧಿಕ. ಇವಾಗ ಅಶ್ವಥ್ ನಾರಾಯಣ್ನ ಯಾರು ಕೇಳಿದ್ದೀರಪ್ಪ?
ಇದು ಶಂಕರಣ್ಣ ಅವರು ಎಲ್ಲಂದ್ರೆ ಅಲ್ಲಿ ಸಹಾಯ ಮಾಡಿದ್ದಾರೆ. ಯಾರನ್ನ ಶಂಕರಣ್ಣನ ಕೇಳಿದ್ದೀರಾ? 100% ಅವ್ರು ಸಹಾಯ ಮಾಡೋರು. ನೀವು ಯಾರು ಹೋಗಿ ಕೇಳಿಲ್ಲ ಅಂದ್ರೆ ಶಂಕರಣ್ಣಂಗೆ ಸಹಾಯ ಮಾಡ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ಚಳಿ ಮಳೆ ಗಾಳಿ ಬಿಟ್ಬಿಟ್ಟು ನಾವು ಹೋದಾಗ ನಿಜವಾಗ್ಲೂ ನಾವು ಸಕ್ಸಸ್ ಆಗ್ತೀವಿ. ಭಾವನೆಗಳನ್ನ ಬೇರೆ ತರ ಇಟ್ಕೊಳ್ರಿ. ಈ ಕಾಂಪೌಂಡಿಂದ ಆಚೆ, ಕೃಷಿಕ ಸಮಾಜದಿಂದ ಕಾಂಪೌಂಡಿಂದ ಆಚೆ ನಿಮ್ದು ಏನ್ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೊಳ್ರಿ. ದಯಮಾಡಿ ಇಲ್ಲ, ಕೃಷಿಕ ಸಮಾಜ ನಮ್ಮದು, ನಮ್ಮ ಸಮಾಜ, ನನ್ನ ಅಣ್ಣ ತಮ್ಮಂದ್ರ ಸಮಾಜ. ನನ್ಗೆ ಅಶ್ವಥ್ ಅವರು ನಿಜವಾಗ್ಲೂ ಕೂಡ ಒಂದು ಕಣ್ ತೆರೆಸುವಂತ ಪ್ರಶ್ನೆಯನ್ನು ಈ ಸಮಾಜದ ಮುಂದೆ ಇಟ್ಟಿದ್ದಾರೆ. ಬಹುಶಃ ಅಂಬೇಡ್ಕರ್ ಏನಾದರೂ ಇನ್ನೂ ಒಂದಷ್ಟು ವರ್ಷ ಬಾಳಿದ್ರೆ ರೈತರಿಗೂ ಕೂಡ ಒಂದು ರಿಸರ್ವೇಶನ್ ಪಾಲಿಸಿ ತರ್ತಾ ಇದ್ದಂತ ಪುಣ್ಯಾತ್ಮ ನಿಜವಾಗ್ಲೂ ಕೂಡ ಈಗೂ ಕೂಡ ಅದನ್ನ ಸಾಮೂಹಿಕವಾಗಿ ಎಲ್ಲರೂ ಕೂಡ, ಏನು ರೈತರು ಅಂದ್ರೆ ಬರೀ ಒಬ್ಬರೇ ಇಲ್ಲ, ರೈತರು ಶೆಡ್ಯೂಲ್ ಕಾಸ್ಟ್ ಇದ್ದಾರೆ, ಮೈನಾರಿಟೀಸ್ ಇದ್ದಾರೆ, ಒಕ್ಕಲಿಗರು ಇದ್ದಾರೆ, ಬ್ರಾಹ್ಮಣರು ಇದ್ದಾರೆ, ಲಿಂಗ ಎಲ್ಲ ಜನಾಂಗದವರು ಕೂಡ ರೈತರ ಮಕ್ಕಳಾಗಿರೋದ್ರಿಂದ ರೈತರಿಗೆ ವಿಶೇಷವಾದಂತ ಒಂದು ರಿಸರ್ವೇಶನ್ ಬೇಕು ಅಂತ ನಾವೆಲ್ಲರೂ ಕೂಡ ಈ ಮೂಡಲ ಬಾಗಿಲು ಮುಳಬಾಗಿಲಿಂದಾನೆ ಒತ್ತಾಯ ಮಾಡೋಣ. ನಿಜವಾಗ್ಲೂ ಅಶ್ವಥ್ ಒಳ್ಳೆ ಸಲಹೆ ಕೊಟ್ಟಿದ್ದಾನೆ ಅಂತ ಹೇಳುತ್ತಾ ನಾನು ನೀಲ್ಕಂಠೇಗೌಡರಿಗೆ, ಆಮೇಲೆ ಅದೇ ರೀತಿ ನಮ್ಮ ಅಶ್ವಥ್ ನನ್ನ ತಂದೆ ತಾಯಿ ಅವರ ಹೆಸರಿನಲ್ಲಿ 1,08,000 ರೂಪಾಯಿ ಕೊಡ್ತೀನಿ ಅಂತ ನನಗೆ ಸನ್ನೆ ಮಾಡೋದ್ರ ಮೂಲಕ ಹೇಳಿದ್ದಾರೆ. Thanks to ಇದು. ಆಮೇಲೆ ಈ ದುಡ್ಡು ಏನು ಬಂದರೂ ಕೂಡ ಬೇರೆ ಯಾವುದಕ್ಕೂ ಬಳಸಬಾರ್ದು, ಮುಂದೆ ನಾವು ಕಾನ್ಫರೆನ್ಸ್ ಅಲ್ಲಿ ಕಟ್ಟಬೇಕಾಗಿದೆ ಅಷ್ಟು ಹೇಳುತ್ತಾ ನಾನು ನಮ್ಮ ನೀಲ್ಕಂಠೇಗೌಡರು ಕೂಡ ಅವರು ಖಂಡಿತವಾಗಿ ನಾನು ಸಾಕಷ್ಟು ಹೇಳಿದ್ರು, ಅಣ್ಣ ನೀನು ಕೇಳ್ತೀಯ, ನಿಮ್ಮವ್ರು ಯಾರು ನಾನು ಕೇಳೋದೇ ಇಲ್ಲ ಅಣ್ಣ ಅಂತಂದ್ರು. ಆ ರೀತಿ ನಾವು ದಯಮಾಡಿ ಎಲ್ಲರನ್ನ ಕೂಡ ತೆಲುಗಲ್ಲಿ ಹೇಳ್ದಂಗೆ ನನಗೂ ಕೂಡ ಈ ತೆಲುಗು ನಮ್ಮ ತಾಯಿಯವರು ಉಗುಣಿ ಆಗಿರೋದ್ರಿಂದ తెలుగులో మాట్లాడుతున్నా. అమ్మ అడగంది బిడ్డకి ఏడ పెడుతుంది, బిడ్డ అడిగితే తను అమ్మ పెట్టేది. అట్లా మీరు అందరూ అడిగితే నిజంగా బాగా అవుతుంది, ఇంకా అవుతుంది. ఏమన్నా ప్రావిజన్ ఉంటే ఫ్రంట్లో సైట్ ఇచ్చాక ఏమన్నా అవకాశం ఉంటే కూడా నేను ట్రై చేస్తాను, చేపిస్తామని చెప్పి నా ಮತ್ತೊಮ್ಮೆ ನನಗೆ Mulbagal ತಾಲೂಕು ನನ್ನ ತಾಯಿಯವರು ನಂಗೆ ವಿಶೇಷವಾದಂಥ ಕಳಕಳಿ ಇದೆಲ್ಲ ಮಾಡಲಿಕ್ಕೆ ಶಂಕರಣ್ಣ ಅವರ ಮಾರ್ಗದರ್ಶನ. ಶಂಕರಣ್ಣ ಅವರು ನಮ್ಗೆ ಆ ಸಂದರ್ಭದಲ್ಲಿ 1980ರಲ್ಲಿ ಕೊನೆಗೆ ಬೈರೇಗೌಡರು ಗೊತ್ತಿಲ್ಲ, ಶಂಕರಪ್ಪ ಯಾರನ್ನು ಬಿಡು, ನಾಗರಾಜ್ ಮಾಡೋದು ಬಿಡು, ನಿನ್ನ ಆಗ್ಬಿಡು ಅಂತಂದ್ರು. ಅವ್ರು ಆಗಿದ್ರು ಕೂಡ ನಾವೇನು ಅವ್ರಿಗೆ ಇಲ್ಲ ಅಂತ ಇಲ್ಲ, ನಾನು ಆಗದೆ ನಾನು ಅದಕ್ಕೆ ಇಷ್ಟಪಡೋದಿಲ್ಲ, ನಾಗರಾಜನ್ನೇ ಮಾಡ್ಬೇಕಂತ 1980ರಲ್ಲಿ ಶಂಕರಣ್ಣ ಅವರು ನಮ್ಗೆ ಆಶೀರ್ವಾದ ಮಾಡಿದ್ದಕ್ಕೆ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಎಲ್ಲಿಗೆ ಹೋಗಿದ್ರು ಕೂಡ ನಾವು ಅವ್ರನ್ನ ಸ್ಮರಿಸುತ್ತಾ ನಾನು ವಿದ್ಯಾರ್ಥಿ ದೆಸೆಯಿಂದ ಅವರ ಮಾರ್ಗದರ್ಶನದಲ್ಲಿ ಬಂದಿದ್ದೀನಿ. ನಾನು 8ನೇ ಕ್ಲಾಸಿಂದ ಅವ್ರ ಜೊತೆಯಲ್ಲಿ ವಿಶ್ವಾಸ ಆಗಿದ್ದೆ. ಆ ಯಪ್ಪ ಕಿಟಕಿಯಲ್ಲಿ 3 ಪೈಸಾ, 2 ಪೈಸಾ, 5 ಪೈಸಾ, 10 ಪೈಸಾ ಈ ಪಲ್ಸನ್ ಕಾಸುಗಳು ಆ ಕಿಟಕಿಯಲ್ಲಿ ಹಾಕಿದ್ರು. ನಾನು ಮಲ್ಕಚ್ನಲ್ಲಿ ವೆಂಕಟರೆಡ್ಡಿ ಹೋಗ್ಬಿಟ್ಟು ಜೋಬಲ್ಲಿ ಒಂದಷ್ಟು ಜೋಬಲ್ಲಿ ಹಾಕೊಂಡು ಬರ್ತಾ ಇದ್ವಿ ನಾವು. ಅದು ವಾರಕ್ಕೊಂದ್ಸರಿ ಶಂಕರಣ್ಣ ಅವ್ರ ರೂಮ್ಗೆ ಹೋಗಿ ಅಂತ ನೆನಪು ಇದೆ. ಅಂದ್ರೆ ನಾವು ಏನೋ ಚಾಕ್ಲೇಟ್ ತಿನ್ನೋಕೆ ಆ ನೆನಪು ನನಗೆ ಶಂಕರಣ್ಣ ಮಾರ್ಗದರ್ಶನದಲ್ಲೆಲ್ಲ ಈ ಮಟ್ಟಕ್ಕೆ ಬಂದಿದ್ದೀವಿ. ಇವತ್ತು ಈ ಮಾತಾಡುವಂಥ ಹಕ್ಕೇನಾದರೂ ಸಿಕ್ಕಿದೆ ಅಂತಂದ್ರೆ ಶಂಕರಣ್ಣ ಅವರು ಅಂತ ಹೇಳುತ್ತಾ, ಜೊತೆಗೆ ನಮ್ಮ ಡೆಕ್ಕನ್ ಶಶಿಕಾಂತ್ ಅವರು ಜಿಲ್ಲೆ ಕೊಡ್ತೀವಿ ಅಂತ, ನಾನು ಜಿಲ್ಲೆಗೆ ಬೇಡಣ್ಣ, ನಿಮ್ಮ ತಾಲೂಕಂದೆ. ಈಗ ಜಕ್ಕನ್ ಶಶಿಕಾಂತ್ ಅವರು ಕೂಡ ಇನ್ನೂ ಸ್ವಲ್ಪ ಮುತುವರ್ಜಿ ಶಂಕರಣ್ಣ ಅವ್ರ ಜೊತೆ ಸೇರಿ ಮೇಲ್ಗಡೆ ಕಾನ್ಫರೆನ್ಸ್ ಹಾಲ್ ಮುಗಿಸ್ ನೆಕ್ಸ್ಟು ಇಂಥ ಸೀಸನ್ ಒಳಗೆ ಶ್ರಾವಣ ಶನಿವಾರದೊಳಗೆ ಮುಗಿಸ್ಕೊಡ್ಬೇಕಂತ ಕೂಡ ನಾನು ವಿನಂತಿ ಮಾಡ್ಕೊಳ್ಳೋದು. ಯಾಕಂದರೆ ಎಮ್ಮೆ ರಾಮಕೃಷ್ಣಣ್ಣ ಒಂದು ಮಾತಂದ್ರು, ನಾನು ಬಂದರೆ ಏನು ಆಗಲ್ಲಪ್ಪ, ನಿಮ್ಮ ಶಶಿಕಾಂತ್ ಬಂದರೆ MPಗೂ ಚೆನ್ನಾಗಿದ್ದಾರೆ, MLAಗೂ ಚೆನ್ನಾಗಿದ್ದಾರೆ, ಶಂಕರಣ್ಣಗೂ ಚೆನ್ನಾಗಿದ್ದಾರೆ, ಅವ್ರನ್ನೇ ಕರೆಯಪ್ಪ ಅಂತಂದರು. ಆಮೇಲೆ ನನಗೂ ನೀಲ್ಕಂಠೇಗೌಡರು ಇವತ್ತು ಶಂಕರಣ್ಣ ಅವ್ರು ಮಾತಾಡೋಕೆ ಮುಂಚೆ ಒಂದೆರಡು ಮಾತು ಮಾತಾಡಬೇಕು. ಹಾಗೂ ಈ ಕೃಷಿಕ ಸಮಾಜದ ಬಗ್ಗೆ ನಿಮ್ಮಲ್ಲಿ ಮೊದಲಿಂದ ನಾವು ನಿಮ್ಮನ್ನು ವಿನಂತಿ ಮಾಡಿದ್ವಿ, ಯಾವ ರೀತಿ ಏನನ್ನೋದನ್ನ ಈ ಕಾನ್ಫರೆನ್ಸ್ ಕಾಲ್ ಒಂದು ಕಾನ್ಫರೆನ್ಸ್ ರೂಮ್ ಒಂದು ಪೆಂಡಿಂಗ್ ಇದೆ, ಅದ್ರ ಬಗ್ಗೆ ಕೂಡ ನೀಲ್ಕಂಠೇಗೌಡರು ಸಹ.